ರೈತರ ಹೋರಾಟಕ್ಕೆ ನಮ್ಮ ಬೆಂಬಲವಿದೆ. ಗೋವಿನಜೋಳದ ಬೆಂಬಲ ಬೆಲೆ ಖರೀದಿ ಕೇಂದ್ರ ಆರಂಭಿಸಬೇಕೆಂದು ರೈತರು ನಡೆಸುತ್ತಿರುವ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಎಂದು ಮಾಜಿ ಶಾಸಕ ಗಂಗಣ್ಣ ಮಹಾಂತಶೆಟ್ಟರ ಹೇಳಿದರು. ಈ ಕುರಿತು ಗುರುವಾರ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದರು. ರಾಜ್ಯ ಸರ್ಕಾರ ಮೀನಮೇಷ ಎಣಿಸದೆ ಕೇಂದ್ರ ಆರಂಭಿಸಬೇಕು ಎಂದು ಹೇಳಿದರು. S P Patil, D B Baligar, V G Padigeri, Appanna Sali ಮಾತನಾಡಿದರು. ಶಾಂತಣ್ಣ ಬಳ್ಳಾರಿ, ನಿಂಗಪ್ಪ ಹುನಗುಂದ, ಹನಮಂತಪ್ಪ ತಳವಾರ, ಎನ್ಎನ್ ನೆಗಳೂರ, ಬಸವೇಶ ಮಹಾಂತಶೆಟ್ಟರ, ಬಸಣ್ಣ ಹಂಜಿ, ಚಂಬಣ್ಣ ಬಾಳಿಕಾಯಿ, ಮಹಾದೇವಪ್ಪ ಅಣ್ಣಿಗೇರಿ, ನಿಂಗಪ್ಪ ಬನ್ನಿ, ಸೋಮಣ್ಣ ಡಾಣಗಲ್ಲ, ವೀರಣ್ಣ ಪವಾಡದ, ಗಂಗಾಧರ ಮೆಣಸಿನಕಾಯಿ, ಎಂಆರ್ ಪಾಟೀಲ ಮತ್ತಿತರರು ಇದ್ದರು. ವರದಿ ನಾಗರಾಜ ಹಣಗಿ, Prajadhwani Lakshmeshwar.
ನಮ್ಮ ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಹೆಚ್ಚಾಗಿ ಬೆಳೆಯುವಂಥ ಪ್ರಸಂಗ ಬಂದಿದೆ. ಆ ರೀತಿಯಾಗಿ ಇವತ್ತು ಬೆಳೆದಿದ್ದಾರೆ. ಆ ಬೆಳೆಗೆ ಸರಿಯಾದ ಬೆಲೆ ಇಲ್ಲದೇ ಇರುವುದಕ್ಕೆ, ಮಾರ್ಕೆಟಿನಲ್ಲಿ ಸರಿಯಾದ ಒಂದು ಬೆಲೆ ಇಲ್ಲದೇ ಇರುವುದಕ್ಕೆ ಇವತ್ತು ನಾವು ಈ ಬೆಂಬಲ ಬೆಲೆ ಆಧಾರದ ಮೇಲೆ ಸರ್ಕಾರ ಇದನ್ನು ಖರೀದಿ ಮಾಡಬೇಕು ಅನ್ನುವಂಥ ಒತ್ತಾಸೆಯನ್ನು ನಾವು ತಂದು ಎಲ್ಲರೂ ನಾವು ಒತ್ತಾಯಪೂರ್ವಕ ಸರ್ಕಾರಕ್ಕೆ ನಮ್ಮ ಬೆಂಬಲವನ್ನು, ರೈತರ ಒಂದು ಫಸಲನ್ನು ನಾವು ಖರೀದಿ ಮಾಡಿರಿ ಅನ್ನುವಂಥ ಮಾತನ್ನು ಕೂಡ ಹೇಳುವಂಥ ಪ್ರಸಂಗ.
ನಮ್ಮೂರೊಳಗೆ ಆಗ್ಲಾರಂಥವು ನಡೆಯಾಕತ್ತಾವ. ಸ್ಟ್ರೈಕ್ ಮಾಡಲಿ, ಆದ್ರೆ ಆಮರಣ ಉಪವಾಸ ಮಾಡೋದು ಮತ್ತೊಂದು ಮಾಡೋದು ಇದು ಎಲ್ಲ ನಮ್ಮ ಊರೊಳಗೆ ಹೊಸ ಸೃಷ್ಟಿ ಇದು ನಡೆದತಿ. ಇದಕ್ಕೆ ಯಾರು ಬೆಂಬಲ ಕೊಟ್ಟು ಅವ್ರು ಮಾಡಕತ್ತಾರೋ ಅದು ದೇವರಿಗೆ ಗೊತ್ತು. ನಿನ್ನೆ ಯಾವುದೇ ಪಾರ್ಟಿಯವ್ರು ಇರಲಿ, ನಮ್ಮ ಜಿಲ್ಲಾ ಮಂತ್ರಿಗಳು ಅಂತಂದ್ರೆ ಅವರು ಬಂದು ಮಂತ್ರಿಗಳೇನ ಅವರು ಬಂದು ಸಹಿತ ಹೇಳಿದ್ರೆ ಉಪವಾಸ ಸತ್ಯಾಗ್ರಹ ಸತ್ಯ ಸತ್ಯಾಗಿ ಸ್ಟ್ರೈಕ್ ಮಾಡ್ರಿ, ಉಪವಾಸ ಸತ್ಯಾಗ್ರಹ ಬಿಡ್ರಿ ಅಂತ ಹೇಳಿದ್ರು ಸಹಿತ ಬಿಡಾಕಿತ ಒಪ್ಕೊಳ್ಳೋದು ಅಂತ ಅವ್ರಿಗೆ ಮರ್ಯಾದೆ ಕೊಡಲಿಲ್ಲ ಇವರು. ಅವ್ರಿಗೆ ಮರ್ಯಾದೆ ಕೊಡಲಿಲ್ಲ ಅಂತಂದ ಅಂದವ್ರಿಗೆ ಯಾರ್ಯಾರ ಬೇಯೋದು. ಈ ಪ್ರವೃತ್ತಿ ಒಳಗೆ ಇದು ಸ್ಟ್ರೈಕ್ ನಮ್ಮೂರಾಗ ನಡೆದೈತಿ. ಇದು ಆಗಬಾರ್ದು. ದಯವಿಟ್ಟು ನಮ್ಮೂರಿಗೆ ಭಾಳ ಕೆಟ್ಟ ಹೆಸರು ಬರ್ತೈತಿ. ಇವತ್ತು ದೊಡ್ಡ ಅಮಾಸಿ, ಇಂಥ ದ ದೊಡ್ಡ ಅಮಾಸಿಗೆ ಮಾಡಿ ಇಂಥ ಇದರ ಹೊತ್ತಿನಾಗ ಬಜಾರ್ ಬಂದು ಎಲ್ಲ ಮಾಡಿಕೊಟ್ರೆ ವ್ಯಾಪಾರಸ್ಥರಿಗೆ ಏನಾಕೈತಿ? ವ್ಯಾಪಾರ ನಮ್ಮ ಊರೆಲ್ಲ ಕೆಟ್ಟ ಹೋಕೈತಿ. ವ್ಯಾಪಾರ ಕೆಟ್ಟ ಹೋಕೈತಿ ಅಂತಂದ್ರೆ ನಮ್ಮ ಊರೊಳಗೆ ಬೆಳಗ್ಗೆ ಈ ವ್ಯಾಪಾರ ಮಾಡಿ ಲಾಭ ಮಾಡಿಕೊಂಡು ಹೋಟೆಲ್ನವರಾಗಲಿ ಮತ್ತೊಂದಾಗಲಿ ಮುಗಿದೊಂದವ್ರಿಗೆ ಎಷ್ಟು ನುಕ್ಸಾನ್ ಆಕೈತಿ ಅನ್ನೋದು ಕಲ್ಪನೆ ಇಲ್ದಂಗೆ ಬಂದು ಕೊಡ್ತ ಕರೆ ಕೊಡ್ತಾರೆ ಅಂತಂದ್ರೆ ಇದು ಮಹಾ ತಪ್ಪು. ಇದನ್ನು ಖಂಡಿಸ್ತಾರೆ. ಇದು ಲಕ್ಷ್ಮೇಶ್ವರದಾಗ ಬಂದ್ ಮಾಡೋಂಥದ್ದು ಆಗಬಾರ್ದು. ದಯವಿಟ್ಟು ಅವ್ರಿಗೆ ವಿನಂತಿ ಮಾಡಿ ಹೇಳ್ ಹೇಳ್ಕೊಂತೆ ನಾನು, ಬಂದ್ ಮಾಡೋಂಥದ್ದು ಕೆಲಸಕ್ಕೆ ಹೋಗಬೇಡ್ರಿ. ನಿಮ್ಮ ವಿನಂತಿ ಪೂರ್ವಕವಾಗಿ ನಿಮ್ಮ ಕೈ ಮುಗಿದು ಹೇಳ್ತೀನಿ, ಅದನ್ನು ಮಾಡಬೇಡ್ರಿ. ಒಳ್ಳೇದು ಎಲ್ಲರಿಗೂ, ರೈತರಿಗೆ ಒಳ್ಳೇದಾಗಲಿ ಅಂತಂದು ಎಲ್ಲರೂ ಕೂಡಿ ಅವ್ರಿಗೆ ನಮ್ಮದು ಸಂಪೂರ್ಣ ಅವ್ರಿಗೆ ಬೆಂಬಲ ಐತಿ. ಸ್ಟ್ರೈಕ್ ಕೂತ್ಕೊಂಡವ್ರಿಗೆ ನಮ್ಮದು ಸಂಪೂರ್ಣ, ನಾವು ರೈತರ, ಅದ್ರಾಗ ಎಷ್ಟು ಮಂದಿ ಮೆಕ್ಕೆಜೋಳ ಬೆಳೆದಾರ ಗೊತ್ತಿಲ್ಲ. ನಾನು ಮತ್ತು ರಾಜಕೀಯ ಆದರೂ ಸಹಿತ ನಂದು ಮೂವತ್ತು ಎಕರೆ ನಂದೈತಿ ಈಗ ಇನ್ನೂ ನಂದು ಮೆಕ್ಕೆಜೋಳ. ಆ ದೃಷ್ಟಿಗೆರ ಅವ್ರು ನಮ್ಮ ಬೆಳೆದಂಥವ್ರಿಗೆ ಬೆಂಬಲ ಕೊಡ್ತೀವಿ ನಾವು. ಯಾಕಂದ್ರೆ ಎಷ್ಟು ಮಂದಿ ಅದರ ಸ್ಟ್ರೈಕ್ನಾಗ ಅದಾರ, ಮೆಕ್ಕೆಜೋಳ ಬೆಳಿಲಾರ್ದವ್ರ ಭಾಳ ಮಂದಿ ಅದಾರ ಅದ್ರಾಗ ಅದ್ರಾಗ ಅದ್ರೊಳಗೆ ಇರೋರು. ಆದ್ರೆ ನಿಜವಾಗ್ಲೂ ಬೆಳೆದವರು ಅಂತಂದ್ರೆ ನೀವೆಲ್ಲರೂ ಇಲ್ಲಿ ಬಂದಿರಲ್ಲ, ಈ ಇದ್ರೊಳಗೆ ಇಲ್ಲಿ ವ್ಯಾಪಾರಸ್ಥರು ಸಹಿತ ವ್ಯಾಪಾರಸ್ಥರು ಎಲ್ಲ ಅವರು ಮೆಕ್ಕೆಜೋಳ ಬೆಳೆದವರು ಅದರ, ವ್ಯಾಪಾರಸ್ಥರು ಅದರ ಅದ್ರಾಗ. ಅದಕ್ಕೆ ಇದು ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಅನ್ನೋದು ಒಂದು ಭಾವನೆಯಿಂದ ನಿಮ್ಗೆ ಹೇಳ್ಕೊಂಡು ನಾನು ಮುಗಿಸ್ತೀನಿ. ಈ ರೈತರ ಕಷ್ಟ ಕೇಳಾಕನೆ ಸರ್ಕಾರ ಯಾರು ಇಲ್ಲ ಅಂತಂದ್ರೆ ಏನು ಮಾಡೋಕ್ಕಾಕೈತಿ? ಯಾಕಂದ್ರೆ ಸರ್ಕಾರ ಈ ಗ್ಯಾರಂಟಿ ಕೊಡೋದ್ರಾಗನ ಸತ್ತು ಹೋಗೈತಿ. ಇನ್ನು ಇದ್ರ ಮ್ಯಾಗ ಅಭಿವೃದ್ಧಿ ಕೆಲಸ ಏನು ಮಾಡೋಕ್ಕಾಕೈತಿ? ಏನು ಮಾಡೋಕ್ಕಾಗದಂಥ ಪರಿಸ್ಥಿತಿ ಸರ್ಕಾರ ಐತಿ. ಯಾವುದೇ ಪರಿಸ್ಥಿತಿ ಒಳಗೆ ನಾನು ನಾನು ಕೆಲವು ಮಟ್ಟಿಗೆ ಬೆಂಬಲ ಬೆಲೆ ಇವರು ಕೊಟ್ಟು ಖರೀದಿ ಮಾಡೋಂಥದ್ದು ಸರಿ ಆಗೋದಿಲ್ಲ. ಆಗದ ಮಾತು ಇವ್ರ ಕಡೆಯಿಂದ ಇದು ನಿತ್ಯ. ಇದು ಯಾರು ಸ್ಟ್ರೈಕ್ ಕೂತ್ಕೊಂಡ್ರು ಏನು, ಯಾರು ಏನು ಮಾಡಿದ್ರು ಇದು ಆಗದ ಮಾತು. ಯಾಕಂದ್ರೆ ಇದಕ್ಕೇನಾರು ಪರಿಹಾರ ಕಾಣಬೇಕು ಅಂತಂದ್ರೆ ಏನಾರ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಇವ್ರು ಮಾತಾಡಿದ್ರೆ ಪರಿಹಾರ ಆಕೈತಿ, ಇಲ್ಲ ಅಂದ್ರೆ ಪರಿಹಾರ ಆಗಲ್ಲ ಅಂತಂದು ಮಾತನ್ನು ನಾನು ಸ್ಪಷ್ಟಪಡಿಸ್ತೀನಿ.